Hi guys, welcome back to Kalpana vlogs. ನಾನು ನಿಮ್ಮ ಪ್ರೀತಿಯ ಮಾತಾ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಇವತ್ತು ಗುಡ್ ಮಾರ್ನಿಂಗ್ ಅಂತಲೇ ಹೇಳ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾಕಂದರೆ ಕಿಚನ್ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಹೇಗಿದೆ ನೋಡಿ. ಸೊ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿತ್ತು. ನೈಟೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೆ, ಬಟ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದು ಮಕ್ಕಳಿಗೆ ಹಸ್ಬೆಂಡ್ಗೆ ಎಲ್ಲ ಟಿಫನ್ ಮಾಡಿಕೊಡೋದು ಫುಲ್ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಇರುತ್ತೆ. ಸೊ ಇದು ಹೊಸ ಎಳೆದೆಲೆ ತಂದೆಯನ್ನು ಹಾಕಿದ್ದೀನಿ, ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ಹಾಕಬೇಕಂತ ಆಸೆ ಆಗಿತ್ತು, ಬಟ್ ಹಾಕಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ, ತೋರಿಸ್ಕೊಡ್ತೀನಿ. ಸೊ ಎಲ್ಲ ಕೆಲಸವನ್ನು ಮುಗಿಸ್ದೆ ಇವಾಗ. ಸೊ ಪಾತ್ರೆ ಎಲ್ಲ ಕ್ಲೀನ್ ಆದಮೇಲೆ ಇವಾಗ ಒಂಥರ ಕಿಚನ್ ನೋಡೋಕ್ಕೆ ಚಂದ ಅಂತ ಅನ್ನಿಸ್ತಾ ಇರ್ಬೋದು. ಸೊ ಹೆಂಗಾಗಿತ್ತಪ್ಪ ಅಂದರೆ ಅಷ್ಟು ಟೆನ್ಷನ್ ಆಗಿತ್ತು ನನ್ನ ಕಿಚನ್ ಯಾವಾಗ ಕ್ಲೀನ್ ಮಾಡಲಿ ಅಂತ. ಸೊ ಇದೆಲ್ಲ ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ನೋಡೋಣ. ಸೊ ಇನ್ನು ಮನೆ ಕೆಲಸ ಎಲ್ಲ ಆಗಿದೆ, ದೇವ್ರ ಪೂಜೆನ ಮಾಡಬೇಕಾಗಿತ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಗಾಳಿಗೆ ಬಂದು ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದೆ, ಬಟ್ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮಳೆ ತುಂಬ ಜೋರಾಗಿ ಅಂದರೆ ಜೋರಾಗಿ ಬರ್ತಾಯಿತ್ತು. ಸೊ ಹಾಗೆ ಬಂದು ಆ ಹುಡುಗಿ ಇದ್ದಾಳಿಲ್ವ, ಒಳಗಡೆ ಹೊರಗಡೆ ಬಂದು ಇದು ಮಾಡ್ತಾನೆ ಇದ್ಲು. ನಾನು ಸ್ವಲ್ಪ ಗಾಳಿಗೆ ಬಿಸಿ ಬಿಸಿ ಟೀ ಮಾಡ್ಕೊಂಡ್ಬಿಟ್ಟು ಗಾಳಿಗೆ ನಿಂತ್ಕೊಂಡಿದ್ದೆ. ಸೊ ಹುಡುಗಿ ಜೊತೆ ಮಾತಾಡ್ತಾ ಹಾಗೆ ನಿಂತ್ಕೊಂಡ್ವಿ. ಸೊ ಮಳೆ ಎಲ್ಲ ಕಡಿಮೆ ಆಯಿತು. ಮಳೆ ಎಲ್ಲ ಕಡಿಮೆ ಆದಮೇಲೆ ಸ್ವಲ್ಪ ಔಟ್ಸೈಡ್ ಹೋಗಬೇಕಾಗಿತ್ತು, ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸೊ ಅದನ್ನು ಮಾಡ್ಕೊಂಡ್ಬಿಟ್ಟು ಹಾಗೆ ರಿಟರ್ನ್ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ಅರ್ಜೆಂಟಾಗಿ ಸೀರೆ ಫಾಲ್ ಹಚ್ಚಬೇಕಾಗಿತ್ತು. ಎರಡು ಸೀರೆ ಕೊಟ್ಟು ಹೋಗಿದ್ರು ಹಬ್ಬಕ್ಕೆ ಬೇಕು ಅಂತ. ಸೊ ಅದಕ್ಕೋಸ್ಕರ ಅಂತ ನಾನು ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಇನ್ನು ನೈಟ್ ಅಡುಗೆ ಎಲ್ಲ ಮಾಡಬೇಕು. ಸೊ ಆಲ್ರೆಡಿ ಟೈಮ್ ಬಂದುಬಿಟ್ಟು ಫೋರ್ ಓ ಕ್ಲಾಕ್ ಮೇಲಾಗಿತ್ತು. ಸೊ ಅದಕ್ಕೋಸ್ಕರ ಅಂತ ನಾನು ಸೀರೆ ಫಾಲ್ನ ಹಚ್ತಾ ಇದ್ದೀನಿ. ನಾನು ಸೀರೆ ಫಾಲ್ ಯಾವ ಥರ ಹಚ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ. ಸೊ ನಿಮಗೇನಾದರೂ ಬೇಕು ಅನ್ನೋದಿದ್ದರೆ ನಾನು ಹೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ಈಸಿಯಾಗಿ ಫಾಲ್ನ ಹಚ್ಚಬೇಕು ಅಂತ. ಸೊ ಯಾವುದೇ ಥರ ಇದ್ದರೂ ನೀವು ಕಾಮೆಂಟಲ್ಲಿ ಹೇಳಿ, ನಾನು ಕಾಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ನಾನು ಅದನ್ನು ನಿಮಗೆ ಆದಷ್ಟು ತಿಳಿಸೋಕ್ಕೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ನೋಡ್ತಾ ಇದ್ದೀರಲ್ವ ನಾನು ಹೇಗೆ ಹಚ್ತಾ ಇದ್ದೀನಿ ಅಂತ. ಸೊ ಫಾಲೆಲ್ಲ ಹಚ್ಚಿದಾದಮೇಲೆ ಏನಪ್ಪ ಅಡುಗೆ ಮಾಡಬೇಕು ಅಂತ ಫುಲ್ ಟೆನ್ಷನ್ ಆಗ್ತಾಯಿತ್ತು. ಯಾಕಂದರೆ ಮನೇಲಿ ಒಬ್ರೊಬ್ರಿಗೆ ಒಂದೊಂದು ರೀತಿಯಲ್ಲಿ ಅಡುಗೆ ಬೇಕು. ನಾಲ್ಕು ಜನ ಇದ್ದೀವಿ ಅಂದರೆ ತ್ರೀ ಮೆಂಬರ್ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಕೇಳ್ತಾರೆ. ನಂದು ಇನ್ನೂ ನನ್ನ ದೊಡ್ಡ ಮಗ ನನ್ನ ಹಸ್ಬೆಂಡ್ಗಿಂತನೂ ನನ್ನ ಚಿಕ್ಕ ಮಗನ ಟಾರ್ಚರ್ ಅಂತೂ ತಡೆಯೋಕ್ಕಾಗಲ್ಲ. ಅವ್ನು ಡೈಲಿ ಸ್ಪೆಷಲ್ ಏನಾದರೂ ಒಂದು ಇರಲೇಬೇಕು ಅವನಿಗೆ, ಇಲ್ಲಾಂದರೆ ನಡೆಯೋದೇ ಇಲ್ಲ ಅವನಿಗೆ. ಆ ಥರ ಸರಿ ಇವತ್ತು ಏನು ಮಾಡೋದು ಅಂತ ಅಂದ್ಕೊಂಡು ನಾನು ಸರಿ ಉತ್ತರ ಕರ್ನಾಟಕ ಸ್ಪೆಷಲ್ ಮಲಾದಿನ ಮಾಡ್ಕೊಳ್ಳೋಣ, ತುಂಬ ದಿವಸ ಆಯಿತು ತಿಂದೇ ಇಲ್ಲ. ಸೊ ಅದೇ ಎಲ್ರಿಗೂ ನೈಟ್ ಹೆಂಗೂ ಅನ್ನ ಸಾಂಬಾರು ಇತ್ತಲ್ವ, ಸೊ ಸ್ವಲ್ಪ ಇದೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ನಿಮಗೂ ಕೂಡ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಏನಾದರೂ ಇಷ್ಟ ಆಗಿದೆ ಅನ್ನೋ ಥರ ಇದ್ದರೆ ನೀವು ಕೂಡ ಈಸಿಯಾಗಿ ಮಾಡ್ಕೋಬೋದು.
ಇಲ್ಲಿ ನಾನು ಮೆಷರ್ಮೆಂಟ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಒಂದು ಕಪ್ಪಷ್ಟು ಕ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ, ಒಂದು ಚುಟುಕಿಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚಪಾತಿ ಹಿಟ್ಟು ಹೇಗೆ ಮಿಕ್ಸ್ ಮಾಡ್ತೀವಲ್ವ ಆ ರೀತಿಯಲ್ಲಿ ಚಪಾತಿ ಹಿಟ್ಟು ಥರನೇ ನೀವು ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಚಪಾತಿ ಹೇಗೆ ಮಾಡ್ತೀರಾ ಅದೇ ಥರ ಮಾಡ್ಕೊಳ್ಳೋದು ಗೈಸ್. ಇದರಲ್ಲಿ ಏನು ಸ್ಪೆಷಾಲಿಟಿ ಅನ್ನೋ ಥರ ಏನಿಲ್ಲ, ಬಟ್ ತುಂಬ ಟೇಸ್ಟಿ, ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ನಾನು ಈ ಥರ ಚಪಾತಿ ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಚಪಾತಿನ ಮಾಡ್ಕೋಬೇಕು. ಇವಾಗ ನಾವು ಚಪಾತಿನ ಮಾಡ್ಕೋಬೇಕು. ಸೊ ಈ ಥರ ಒಂದು ಹತ್ತು ನಿಮಿಷ ಎಣ್ಣೆ ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟರೆ ಚೆನ್ನಾಗಿ ಸ್ಮೂತ್ ಆಗಿಬಿಡುತ್ತೆ. ಈ ಕಡೆ ನಾನು ಬಿಸಿ ಮಾಡೋಕ್ಕೆ ಹಂಚು ಕೂಡ ಇಟ್ಟಿದ್ದೀನಿ. ಸೊ ನಾನು ಒಂದು ಉಳ್ಳಿ ಥರ ತೊಗೊಂಡ್ಬಿಟ್ಟು ದಪ್ಪ ದಪ್ಪನೇ ನೋಡ್ಕೊಂಡು ಚಪಾತಿ ಮಾಡ್ತೀನಿ. ತೆಳುವಾಗಿ ಮಾಡಬೇಕು ಇಲ್ಲ ಎರಡೆರಡು ಚಪಾತಿ ಹಚ್ಬಿಟ್ಟು ಮಾಡಬೇಕು ಅಂತ ಏನಿಲ್ಲ. ಸುಮ್ಮನೆ ಒಂದು ಉಳ್ಳಿ ತೊಗೊಂಡ್ಬಿಟ್ಟು ನಾನು ಈ ಥರ ರೌಂಡ್ ರೌಂಡಾಗಿ ಚಪಾತಿನ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ನಾನು ಯಾವ ಥರ ಚಪಾತಿ ಮಾಡ್ತಾಯಿದ್ದೀನಿ ಅಂತ ನೋಡಿ ನೋಡ್ಕೊಂಡು ಟ್ರೈ ಮಾಡಿ ನೀವು ಕೂಡ. ಒಂದೊಂದು ಸ್ಪೆಷಾಲಿಟಿ ಅನ್ನೋದು ಇರುತ್ತೆ. ಒಂದು ಸರಿ ಆದರೂ ಮಾಡಿ ಟ್ರೈ ಮಾಡಿದ್ಮೇಲೆ ಅದ್ರ ಟೇಸ್ಟ್ ಏನು ಅಂತ ಗೊತ್ತಾಗೋದು. ಸೊ ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ತುಂಬ ಫೇಮಸ್ ಆಗಿರೋ ಮೊಲಾದಿ ಅಂತಲೇ ಹೇಳ್ಬೋದು. ಸ್ಪೆಷಾಲಿಟಿ ಏನು ಅಂದರೆ, ಇವಾಗ ಮುಸ್ಲಿಂ ಹಬ್ಬ ಇರುತ್ತೆ ನೋಡಿ, ಮುಸ್ಲಿಂ ಹಬ್ಬಕ್ಕೆ ನಮ್ಮ ಕಡೆಯಿಂದ ನೈವೇದ್ಯ ಅಂತ ನಾವು ಮಾಡ್ತೀವಿ ಊರಲ್ಲೆಲ್ಲ. ಸೊ ಆ ಟೈಮಲ್ಲಿ ತುಂಬ ಟ್ರೆಂಡಿಂಗಾಗಿ ನಾವು ಮಾಡೋದೇ ನೈವೇದ್ಯ ಅಂದರೆ ಇದು ಮೊಲಾದಿ ಮತ್ತು ವೆಜಿಟೇಬಲ್ ರೈಸ್, ಇಷ್ಟೇ ಎರಡೇ ಐಟಮ್ಸ್ ಮಾಡಿ ನಾವು ದೇವ್ರಿಗೆ ನೈವೇದ್ಯನ ಇಡೋದು ಆವತ್ತಿನ ದಿವಸ. ಮೊಹರಮ್ ಅಂತ ಬರುತ್ತೆ ನೋಡಿ, ಆವತ್ತಿನ ದಿವಸ ನಾವು ಇದನ್ನೇ ಮಾಡಿ ಇಡೋದು. ಸೊ ಅದರಿಂದ ನಮಗೆ ಇದು ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಯಾವುದೋ ಸ್ಪೆಷಲ್ ಇವಾಗ ದೇವ್ರಿಗಂತ ಮಾಡ್ತೀವಿ ಅಂದರೆ ಅದು ಯಾವಾಗೂ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಲ್ಲ, ರೇರ್ ಮಾಡ್ಕೊಂಡು ತಿನ್ನೋದು. ಅದಕ್ಕೋಸ್ಕರ ಅಂತ ಸರಿ ತುಂಬ ದಿವಸ ಆಯಿತು ಮಾಡಿಲ್ವಲ್ಲ ನಾನು, ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಚಪಾತಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಚಪಾತಿಗೆ ಎಣ್ಣೆ ಏನೂ ಹಚ್ಚೋ ಅವಶ್ಯಕತೆ ಇಲ್ಲ ನಿಮಗೆ. ಸುಮ್ಮನೆ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ರೆ ಸಾಕು ನಿಮಗೆ. ಸೊ ನೋಡ್ತಾ ಇದ್ದೀರಲ್ವ ನಾನು ಹೇಗೆ ಫ್ರೈ ಮಾಡ್ತಾಯಿದ್ದೀನಿ ಅಂತ. ಸೊ ಆ ಥರ ನೀವು ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದೊಂದೇ ಚಪಾತಿನ ಇಡಬೇಕು. ಸೊ ಸ್ವಲ್ಪ ಹೊತ್ತು ಆರೋಕೆ ಬಿಡಬೇಕು. ಈ ಚಪಾತಿ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ತನಕ ಆರೋಕೆ ಬಿಟ್ಟರೆ ಸೊ ನಿಮಗೆ ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅಷ್ಟೊತ್ತರಲ್ಲಿ ನಾನು ಚಪಾತಿ ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಚೆನ್ನಾಗಿ ನಾನು ಫ್ರೈ ಮಾಡ್ತಾಯಿದ್ದೀನಿ ಚಪಾತಿಯನ್ನು. ಸೊ ಚಪಾತಿ ಎಲ್ಲ ನಾನು ಮಾಡಿ ಇಟ್ಟು ಸೈಡಿಗೆ ಆದಮೇಲೆ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಡ್ತಾಯಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಚಪಾತಿನ ನಾವು ಕಟ್ ಮಾಡಿ ಪೀಸಸ್ ಮಾಡಿ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ತರಿ ತರಿಯಾಗಿ ಇರಬೇಕು. ಈ ಥರ ನಾನು ತೋರಿಸ್ತಾ ಇದ್ದೀನಲ್ವ ಯಾವ ಥರ ಇರಬೇಕು ಅಂತ, ಆ ಥರ ತರಿ ತರಿಯಾಗಿ ಎಲ್ಲ ಚಪಾತಿನ ರುಬ್ಕೋಬೇಕು. ಅದ್ರ ಜೊತೆಗೆ ನಾನು ಇಲ್ಲಿ ಕಡಲೆ ಬೀಜ ಮತ್ತು ಕಡಲೆ ಪಪ್ಪನ್ನು ತೊಗೊಂಡಿದ್ದೀನಿ. ಸೊ ಈ ಕಡಲೆ ಬೀಜ ಕಡಲೆ ಪಪ್ಪು ಇದು ಎರಡನ್ನು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಮಾಡಿ ಅದರಲ್ಲಿ ಏನು ಹಾಕಿದ್ದೀವಲ್ವ ತುರಿದ್ಬಿಟ್ಟು, ಸೊ ಅದರಲ್ಲಿ ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಒಣ ಕೊಬ್ಬರಿ, ತುರಿದಿರೋ ಒಣ ಕೊಬ್ಬರಿ ಇರುತ್ತಲ್ವ, ಸೊ ತುರಿದಿರೋ ಒಣ ಕೊಬ್ಬರಿಯನ್ನು ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಎಷ್ಟಾದರೂ ಆ್ಯಡ್ ಮಾಡ್ಕೊಳ್ಳಿ, ಒಂದು ಎರಡು ಬಟ್ಲು, ಮೂರು ಬಟ್ಲು, ಇಲ್ಲ ಒಂದು ಬಟ್ಲಷ್ಟು ಎಷ್ಟಾದರೂ ಆ್ಯಡ್ ಮಾಡ್ಕೊಳ್ಳಿ, ರು ಚೆನ್ನಾಗಿರುತ್ತೆ. ಎಷ್ಟಾದರೂ ಆ್ಯಡ್ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ನಾನು ಒಣ ಕೊಬ್ಬರಿ ಹಾಕೋದಾದಮೇಲೆ ಒಂದು ಎರಡು ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದು ಹಾಕೋದಾದಮೇಲೆ ನಾನು ಇಲ್ಲಿ ಬೆಲ್ಲನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ, ನಿಮಗೆ ರುಚಿ ಯಾವ ಥರ ಬೇಕೋ ಆ ಥರ ನೋಡ್ಕೊಂಡ್ಬಿಟ್ಟು ಬೆಲ್ಲನ ಹಾಕಿ. ಬೆಲ್ಲ ಬೇಡ ಅನ್ನೋ ಥರ ಇದ್ದರೆ ನೀವು ಸ್ಕಿಪ್ ಮಾಡಿಬಿಟ್ಟು ಸಕ್ಕರೆ ಕೂಡ ಹಾಕ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಬೆಲ್ಲ ಅಂದರೆ ಅದರಲ್ಲಿ ಕರಗೋಗೋ ಥರ ಟೇಸ್ಟ್ ಬರುತ್ತೆ. ಸೊ ಅದರಿಂದ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಸಕ್ಕರೆ ಅಂದರೆ ಸ್ವಲ್ಪ ಸಕ್ಕರೆ ಸಕ್ಕರೆ ಥರ ತಿನ್ನೋ ಟೈಮಲ್ಲಿ ಹತ್ತು ಇದು ಆಗುತ್ತೆ, ಅದಕ್ಕೋಸ್ಕರ. ಸೊ ಈ ಥರ ಎಲ್ಲ ಹಾಕೋದಾದಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಎಲ್ಲ ರೀತಿಯಲ್ಲಿ ಮಿಕ್ಸ್ ಮಾಡಿದ್ಮೇಲೆ ಫೈನಲ್ ಹೇಗೆ ಬಂದಿದೆ ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ಬಟ್ ಸಿಕ್ಕಾಪಟ್ಟೆ ಟೇಸ್ಟಿ ಇತ್ತು, ಕ ಹಂಡ್ರೆಡ್ ಪರ್ಸೆಂಟಾಗಿ ಹೇಳ್ತಾ ಇದ್ದೀನಿ. ನೀವು ಎರಡೇ ಎರಡು ಚಪಾತಿಯಿಂದನೇ ನೀವು ಮಾಡಿ ಟ್ರೈ ಮಾಡಿ, ನೀವು ಜಾಸ್ತಿ ಮಾಡಬೇಕಂತೇನಿಲ್ಲ. ಸೊ ಮನೇಲಿರೋ ಸಾಮಾನಿಂದನೇ ನಾವು ಟ್ರೈ ಮಾಡ್ಬೋದು. ಒಂದು ತಿಂದು ಟೇಸ್ಟ್ ನೋಡಿದರೆ ನಿಮಗೆ ನೆಕ್ಸ್ಟ್ ಟೈಮ್ ನಮಗೆ ಬೇಕು ಅನ್ನೋ ಥರ ಫೀಲ್ ಬರಬೇಕು. ಸೊ ಆ ಥರ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಸುಮ್ಮನೆ ಸಿಂಪಲ್ಲಾಗಿ ಪ್ಲೇಟಲ್ಲಿ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. Thank you for watching my video friends. Take care. ಮುಂದಿನ ವಿಡಿಯೋದಲ್ಲಿ ಸಿಗೋಣ.